ಅಪ್ಪ ಅಮ್ಮನಿಗೆ ಎರಡು ತೂತ ಅನ್ನ ಹಾಕೊಂಡು ಬಂದ್ರು ಮನೇಲಿ ಕುಂತ್ಕೊಂಡು ಸೋಮಾರಿ ಆಗ್ಬಿಟ್ಟಿದ್ರಿ ನನ್ನ ಮಕ್ಳು ನೀವು. ಬಂದ್ರಲೇ ಬಂದ್ರ ನಿಮ್ಮ ಅಮ್ಮನ್ ಚಪ್ಪಲಿ ಸೈಜ್ ಗೊತ್ತೇನ್ರಲ್ಲೇ? ಬಂದ್ರಲೇ ಬಂದ್ರ.
ಟೆನ್ಷನ್ ಆದ್ರೆ ಎಣ್ಣೆ ಹೊಡಿಬೇಕಾಗತ್ತೆ. ಆದ್ರೆ ಎಣ್ಣೆ ಹೊಡಿಬಾರ್ದು ಅಂದ್ಬಿಟ್ಟು ನಾನು ಈ ತರ ರೀಲ್ಸ್ ಮಾಡ್ಕೊಂಡು.
ಬೆಳ್ಸ್ತಾ ಇದೀನಿ, ಬೆಳ್ಸ್ತಾ ಇದೀನಿ ಕಣ್ರ, ಹುಳಿನ ಬೆಳೆಸ್ತಾ ಇದೀನಿ. ಮುಂದೆ ಮುಂದೆ ಐತೆ ಕಣ್ರ ನಿಮ್ಗೆಲ್ಲ ಮಾರಿ ಹಬ್ಬ ನೋಡ್ರು, ಗಬ್ಬರ್ ಸಿಂಗ್ ಬೆಳೆಸ್ತಾ ಇದೀನಿ.
ಇಲ್ಲ ಸರ್, ನಿಜವಾಗ್ಲೂ ನನ್ ಕನಸಲ್ಲಿ ಕಂಡಿಲ್ಲ ಸರ್. ನಾನು ಫೇಮಸ್ ಆಗ್ತೀನಿ ಅಂತ ನಂಗೆ ಗೊತ್ತೇ ಇಲ್ಲ ಸರ್. ಅದಕ್ಕೆ ಜನ ಎಲ್ಲ ಕಳ್ಳಾಕಿದ್ರು, ನನ್ಗೆ ಮೋಸ ಮಾಡ್ಬಿಟ್ರು. ನನ್ನ ಕೆಟ್ಟದಾಗ ಕಾಮೆಂಟ್ ಮಾಡೋರಲ್ಲ ನಮ್ಮ ಅಣ್ಣ ತಮ್ಮಂದ್ರೆ ಸರ್. ಏನ್ ಮಂಜು ಜಾಸ್ತಿ ಫೇಮಸ್ ಆಗ್ಬಿಟ್ಟಿದೆ, ರೋಡ್ ಹೋಗ್ತಾ ಇದ್ರೆ ಸರ್ ಎಲ್ಲಾರು ನಮ್ನ ಸೆಲ್ಫಿ ತಗೊಂಡ್ರಿ, ಫೋಟೋ ಹಿಡ್ಕೊಂಡಕ್ಕೆ ಎಲ್ಲ ಬರ್ತಾರೆ ಸರ್. ಆದ್ರೆ ನನಗ್ ನಾಚಿಕೆ ಆಗತ್ತೆ. ಅದೇನ್ ಮಾಡುತ್ತೆ ಸರ್, ಜನ ಅಭಿಮಾನಿಗಳು ಬಿಡ್ಬಾರ್ದಲ್ಲ ಸರ್, ಬಿಟ್ಕೊಡ್ಬಾರ್ದಲ್ಲ. ಇನ್ನ ಮುಂದೆ ರೀಲ್ಸ್ ಮಾಡ್ತೀನಿ, ಇನ್ನ ಜನಗಳನ್ನೆಲ್ಲ ಚೆನ್ನಾಗಿ ಖುಷಿಯಾಗಿ ಇರ್ಸ್ತೀನಿ. ಯಾಕ ಬೇಕು ನಿನ್ಗೆ ಈ ವಯಸ್ಸಲ್ಲಿ ರೀಲ್ಸ್ ಯಾಕ ಮಾಡ್ತೀಯಾ, ಮಾಡ್ಬೇಡ ಬಿಟ್ಬಿಡು ಅಂದ್ರೆ ಸರ್.
ನಾನೊಬ್ಬ ಪ್ರೀತಿಯ ಹುಚ್ಚ, ಅದರಲ್ಲೇ ನನ್ನ ಬದುಕು, ನೀನೇನು ಯೋಚಿಸಬೇಡ, ಭಯ ಪಡಬೇಡ, ನಿನ್ನನ್ನು ಪಡೆಯದೆ ನಾನು ಸಾಯಲ್ಲ.
ಸರ್ ಒಬ್ರು ಪೇಷಂಟ್ ನಿನ್ ರೀಲ್ಸ್ ನೋಡಿ ನಮ್ಮಪ್ಪ ಎದ್ಬಿಟ್ಟ ಅಂತ ಹೇಳಿದ್ರು ಸರ್. ಹಾಸ್ಪಿಟಲ್ ಅಲ್ಲಿ ನನ್ ರೀಲ್ಸ್ ನೋಡಿ ನಮ್ಮಪ್ಪ ಮೇಲಾಗೈತೆ ಸರ್ ಅಂತ ಹೇಳಿದ್ರೆ ಸರ್. ಹಾಸ್ಪಿಟಲ್ ಬೆಡ್ ಅಲ್ಲಿ ಬಿದ್ದಿದ್ರು ನಮ್ಮ ಅವರಪ್ಪ. ನನ್ ರೀಲ್ಸ್ ನೋಡಿ ನಕ್ಕಂಡ್ ನಕ್ಕಂಡ್ ಎದ್ರಂತೆ ಸರ್. ಆದ್ರೂ ನಂಗೆ ತುಂಬಾ ಖುಷಿ ಆಯ್ತು ಸರ್. ಯಾವುದೇ ಕಾರಣಕ್ಕೆ ಇನ್ಸ್ಟಾಗ್ರಾಮ್ ನಿಲ್ಸಲ್ಲ, ಇನ್ಸ್ಟಾಗ್ರಾಮ್ ನನ್ ಪ್ರಾಣ ಸರ್. ಆಚೆ ಕಡೆ ಹೋಗ್ಬೇಕಂದ್ರೆ ನನಗೆ ನಾಚಿಕೆ ಆಗತ್ತೆ ಸರ್. ಅಷ್ಟೊಂದ್ ಜನ ನನಗೆ ಫ್ಯಾನ್ಸ್ ಗಳಿದ್ದಾರೆ ಸರ್. ಯಾಕಂದ್ರೆ ನಮ್ ದೊಡ್ಡಬಳ್ಳಾಪುರ ಫೇಮಸ್ ಚಿತ್ರಾನ್ನ ಸರ್. ಆ ಚಿತ್ರಾನ್ನ ಬೆಲೆ ಕೊಡ್ಬೇಕು ಸರ್. ಅವ್ರ ತಂದೆ ತಾಯಿಗೆ ಒಂದ್ ದಿವಸ ಚಪ್ಪಲಿ ಕೊಡ್ಸಿಲ್ಲ. ಚಪ್ಪಲಿ ಕೊಡ್ಸಿದ್ರೆ ಸರ್, ಚಪ್ಪಲಿ ಕೊಡ್ಸಿದ್ರೆ ತಾನೇ ಅದು ಸೈಜ್ ಗೊತ್ತಾಗೋದು. ನೋಡಿ ಸರ್, ಹೊಟ್ಟೆ ಆಪರೇಷನ್ ಆಗೈತೆ.
ಬಂಡ್ರು ಮನೆ ಸೇರ್ಕೊಂಡು ಏನ್ರ ಮಾಡ್ತೀರಿ? ಅಪ್ಪ ಅಮ್ಮನಿಗೆ ಎರಡು ತುತ್ತ ಅನ್ನ ಹಾಕಣ ಬಂಡ್ರು. ಕಷ್ಟ ಬಿದ್ದು ದುಡಿಯೋಣ. ಅಪ್ಪ ಅಮ್ಮನಿಗೆ ಎರಡು ತುತ್ತ ಅನ್ನ ಹಾಕಣ ಬಂಡ್ರು. ಮನೇಲಿ ಕುಂತ್ಕೊಂಡು ಸೋಮಾರಿ ಆಗ್ಬಿಟ್ಟಿದ್ರಿ ನನ್ನ ಮಕ್ಳು ನೀವು. ಬಂದ್ರಲೇ ಬಂದ್ರ, ನಿಮ್ಮ ಅಮ್ಮನ್ ಚಪ್ಪಲಿ ಸೈಜ್ ಗೊತ್ತೇನ್ರಲ್ಲೇ? ಬಂದ್ರಲೇ ಬಂದ್ರ. ಬೆಳೆಸ್ತಾ ಇದೀನಿ, ಬೆಳೆಸ್ತಾ ಇದೀನಿ ಕಣ್ರ, ಹುಳಿನ ಬೆಳೆಸ್ತಾ ಇದೀನಿ. ಮುಂದೆ ಮುಂದೆ ಐತೆ ಕಣ್ರ ನಿಮ್ಗೆಲ್ಲ ಮಾರಿ ಹಬ್ಬ ನೋಡ್ರು, ಗಬ್ಬರ್ ಸಿಂಗ್ ಬೆಳೆಸ್ತಾ ಇದೀನಿ, ಹುಷಾರಾಗಿರ್ರು.
ಯಾವ್ದಾದ್ರು ಹೊಸ ಡೈಲಾಗ್ ಹೇಳ್ರಿ ದೊಡ್ಡಬಳ್ಳಾಪುರ ಜನಕ್ಕೆ.
Doddaballapura Doddadu, Doddaballapura ಅಂದ್ರೆ ದೊಡ್ಡದು ಕಣ್ರ, ಎಲ್ಲಾ ಊರ್ಕಿಂತ ದೊಡ್ಡಬಳ್ಳಾಪುರ, ಇನ್ನೆಲ್ಲಾ ಊರು ಚಿಕ್ಕ ಊರು ಕಣ್ರ. ಬಂದ್ರ ಏನ್ರ ಸೇರ್ತೀರಿ, ಏನ್ರ ಮಾಡ್ತಾ ಇದ್ರಿ ಮನೆಗ? ಬಂದ್ರಲೇ ಬಂದ್ರ, ಊರು ಮನೆಯಿಂದ ಆಚೆ ಬಂದು ಕೆಲಸ ಮಾಡಿ ಬಂದ್ರಲೇ.
ಸರ್ ಇನ್ಸ್ಟಾಗ್ರಾಮ್ ಅಲ್ಲಿ ಫೇಮಸ್ ಆಗ್ಬೇಕಾದ್ರ ಕಾರಣ ಈಗ ದುಶ್ಚಟಗಳಿದೆಯಲ್ಲ ಸರ್, ಆ ದುಶ್ಚಟಗಳು ಬಿಡ್ಬೇಕಂತ ನಾನು ಇನ್ಸ್ಟಾಗ್ರಾಮ್ ಮಾಡ್ತಾ ಇದೀನಿ ಸರ್. ಅಂದ್ರೆ ಈಗ ಫ್ಯಾಮಿಲಿ ಆಗ್ಬೇಕಂತ ನಾನು ಏನೋ ಪ್ರಯತ್ನ ಮಾಡಿದೆ, ಅದಕ್ಕೆ ಜನ ಎಲ್ಲ ಕಳ್ಳಾಕಿದ್ರು, ನನ್ಗೆ ಮೋಸ ಮಾಡ್ಬಿಟ್ರು. ಈಗ 5 ವರ್ಷದಿಂದ 6 ವರ್ಷದಿಂದ ಮನೆ ಕಟ್ತಾ ಇದೀನಿ ಸರ್. ಒಬ್ಬನೇ ಕಷ್ಟ ಬಿದ್ದು ಮನೆ ಕಟ್ಟಿ ಜೀವನ ಮಾಡ್ತಾ ಇದೀವಿ ಸರ್. ಸರ್ ನೋಡಿ ಸರ್, ಇದೇ ಮನೆ ನಮ್ಮ ಮನೆ ನೋಡಿ ಬನ್ನಿ ಸರ್. ನೋಡಿ ಸರ್, ಸುಮಾರು ಒಂದ್ 5 ವರ್ಷ ಆಯ್ತು, 6 ವರ್ಷದಿಂದ ಮನೆ ಕಟ್ತಾ ಇದೀವಿ ಸರ್. ಅಂದ್ರೆ ಜೀವನ ಅಂದ್ರೆ ತುಂಬಾ ಕಷ್ಟ ಇದೆ ಸರ್. ಸಾಲ ಸೋಲ ಅಂತ ಮಾಡಿ ಮನೆ ಕಟ್ಟಿದೀವಿ.
ಕಷ್ಟ ಇದೆ ಸರ್, ಸಿಕ್ಕಾಪಟ್ಟೆ ಕಷ್ಟ ಇದೆ ಸರ್. ಬರೋ ಸಂಬಳದಲ್ಲಿ ಜೀವನ ನಡ್ಸೋದ್ ಕಷ್ಟ ಐತೆ ನೋಡಿ ಸರ್. ಬಡವ್ರ ಮನೆ ಈ ತರ ಐತೆ ಸರ್. 6 ವರ್ಷದಿಂದ ಮನೆ ಕಟ್ತಾ ಇದೀನಿ ಸರ್. ಇನ್ನ ಮನೆ ಫಿನಿಶಿಂಗ್ ಆಗ್ಲಿಲ್ಲ ಸರ್. ನೋಡಿ ಸರ್, ಇನ್ನ ಎಲ್ಲ ಹಂಗೆ ಐತೆ, ಇನ್ನ ಪೇಂಟ್ ಇಲ್ಲ. ಸುಮ್ನೆ ಮನೆಯಲ್ಲಿ ಸಂಸಾರ ಮಾಡ್ತಾ ಇದೀವಿ ಸರ್.
ಸಂಸಾರ ಆಗಾರ ಇದೆ ಆಲ್ರೆಡಿ.
ಹೌದು ಸರ್,
ಸಂಸಾರ ಮಾಡ್ತಾ ಇದೀರ ಮನೇಲಿ? ಈ ಮನೇಲಿ
ಹೌದು ಸರ್.
ಎಷ್ಟು ವರ್ಷದಿಂದ ಈ ಮನೇಲಿ ಸಂಸಾರ ಮಾಡ್ತಾ ಇದ್ರ?
ಸರ್ ಒಂದು 4 ವರ್ಷದಿಂದ ಸಂಸಾರ ಮಾಡ್ತಾ ಇದೀವಿ ಸರ್.
4 ವರ್ಷದಿಂದ ಸಂಸಾರ ಮಾಡ್ತಾ ಇದ್ರ.
ಹೌದು ಸರ್. ಬಾಡಿಗೆ ಕಟ್ಟಕ್ಕೆ ಸುಮ್ನೆ ಕಷ್ಟ, ತುಂಬಾ ಕಷ್ಟ ಇದೆ. ಬಾಡಿಗೆ ಮನೆ ಸಿಕ್ಕಲ್ಲ. ಅದರಿಂದ ನಮ್ ಬರೋ ಸಂಬಳ ಸಾಲಲ್ಲ. ಆದ್ರೆ ಬರೋ ಸಂಬಳದಲ್ಲಿ ಬಾಡಿಗೆ ಕಟ್ಟಿದ್ರೆ ಜೀವನ ಮಾಡಿಸೋದು ತುಂಬಾ ಕಷ್ಟ ಇದೆ. ಆದ್ರಿಂದ ಇದೇ ಮನೇಲಿ ಬಂದು ಜೀವನ ಮಾಡ್ತಾ ಇದೀವಿ ಸರ್, ಸಂಸಾರ ಮಾಡ್ತಾ ಇದೀವಿ ಸರ್. ನನ್ ಜನನ ಯಾರನ್ನು ದೂರ ಮಾಡ್ಕೊಳಲ್ಲ ಸರ್. ನಮ್ಮ ಎಲ್ಲ ನನ್ನ ಕೆಟ್ಟದಾಗ ಕಾಮೆಂಟ್ ಮಾಡೋರಲ್ಲ ನಮ್ಮ ಅಣ್ಣ ತಮ್ಮಂದ್ರೆ ಸರ್. ನಾವ್ ಯಾರನ್ನ ಕೆಟ್ಟವ್ರನ್ನ ಅವ್ರನ್ನ ನಾವ್ ಕೆಟ್ಟದಾಗ ಕಾಮೆಂಟ್ ಮಾಡಿದ್ರೆ ನಮ್ಗೆ ಒಳ್ಳೇದೇ ಸರ್. ಅದು ಮಾಡ್ಲಿ ಬಿಡಿ ಸರ್, ಅವ್ರ ಪ್ರೀತಿ. ಕೆಟ್ಟದಾಗ ಕಾಮೆಂಟ್ ಮಾಡ್ತಾರ, ಮಾಡ್ಲಿ ಬಿಡಿ ಸರ್. ನಾನು ಯಾರನ್ನು ಕೆಟ್ಟದಾಗ ನಾನು ನೋಡೋದಿಲ್ಲ. ನನ್ನ ಎಲ್ಲಾರು 5 ಕೋಟಿ ಕನ್ನಡಿಗರು ನಮ್ಮ ಅಭಿಮಾನಿಗಳೇ ಸರ್ ಅವರು. ಸರ್ ಜೀವನ ಅಂದ್ರೆ ತುಂಬಾ ಕಷ್ಟ ಸರ್. ನನಗೆ ಈ 3 ಫ್ಯಾಮಿಲಿ ಮದುವೆ ಆಗಿದ್ದೀನಿ, ನನಗ್ ಮೋಸ ಮಾಡ್ಬಿಟ್ರು. ಆದ್ರಿಂದ ನಾನು ಈ ತರ ಒಂದ್ ರೀಲ್ಸ್ ಮಾಡಕ್ಕೆ ಕಲ್ತೆ ಸರ್. ಯಾಕಂದ್ರೆ ಸಂಜೆ ಆದ್ರೆ ಈ ಟೆನ್ಷನ್ ಆದ್ರೆ ಎಣ್ಣೆ ಹೊಡಿಬೇಕಾಗತ್ತೆ. ಆದ್ರೆ ಎಣ್ಣೆ ಹೊಡಿಬಾರ್ದು ಅಂದ್ಬಿಟ್ಟು ನಾನು ಈ ತರ ರೀಲ್ಸ್ ಮಾಡ್ತಾ ಇದೀನಿ ಸರ್. ಈ ಮೊಬೈಲ್ ನೋಡ್ತೀವಲ್ಲ ಸರ್, ಮೊಬೈಲ್ ನೋಡ್ಕೊಂಡೆ ರೀಲ್ಸ್ ಮಾಡೋದ್ ಕಲ್ತ್ಕೊಂಡೆ ಸರ್ ನಾವು. ಇನ್ನು ಮೊಬೈಲ್ ಕೊಟ್ರೆ ಬೆಳಗಿನ ಸಂಜೆವರೆಗೂ ಮೊಬೈಲ್ ಇಟ್ಕೊಂಡೇ ಇರ್ತಾರೆ ಮಕ್ಳು. ಇನ್ನ ನಮ್ಗ್ ಗೊತ್ತಾಗಲ್ಲ ಸರ್.
ವಿಡಿಯೋ ಅಪ್ಲೋಡ್ ಮಾಡಿದ್ರು
ಗೊತ್ತಾಯ್ತು ಸರ್. ಅದು Kirik kudka ಅಂತ ಒಬ್ರು ಮಾಡ್ತಾರೆ ಸರ್. ಅವ್ರು ತುಂಬಾ ನಮ್ಮ ಅನ್ನಕ್ಕೆ ಹೆಚ್ಚಾಗಿ ನಮ್ನ ಬೆಳೆಸ್ತಾ ಇದಾರೆ. Kirik kudka ಅಂತ ಅವ್ರು ನಮ್ನ ಬೆಳೆಸ್ತಾ ಇದಾರೆ ಸರ್. ಟ್ರೋಲ್ ಮಾಡಿ ಚೆನ್ನಾಗಿ ಬೆಳೆಸ್ತಾ ಇದಾರೆ ಸರ್.
ಎಲ್ಲ ಚೆನ್ನಾಗಿ
ಜನ ಏನಂತಲ್ಲ ಸರ್, ಎಲ್ಲಾರು ಖುಷಿಯಾಗಿದ್ದಾರೆ. ನಾನು ಯಾರು ಅವ್ರೇನು ಅನ್ನಲ್ಲ, ನಾವೆಲ್ಲ ಖುಷಿಯಾಗಿದ್ದೀವಿ, ಚೆನ್ನಾಗಿದ್ದೀವಿ, ಎಲ್ಲಾರು ಒಗ್ಗಟ್ಟಾಗಿ ಅಣ್ಣ ತಮ್ಮದ್ರ ತರ ಚೆನ್ನಾಗಿದ್ದೀವಿ ಸರ್.
ಯಾರು ಬೈತಾರ ಏನಕ್ಕೆ?
ಇಲ್ಲ ಸರ್, ಯಾರು ಬೈಯಲ್ಲ. ಎಲ್ಲ ಅವ್ರ ಖುಷಿಗೆ ನಮ್ಗೆ ಎಂಜಾಯ್ಮೆಂಟ್ ಕೊಡ್ತಾರೆ ಜನ. ನಾವು ಯಾರನ್ನ ಕೆಟ್ಟದಾಗ ತಪ್ಪು ತಿಳ್ಕೊಳಲ್ಲ, ಅವ್ರು ನಮ್ ತಪ್ಪು ತಿಳ್ಕೊಳಲ್ಲ. ನಾವ್ ಎಲ್ಲಾರ ಜೊತೆಲಿ ಒಗ್ಗಟ್ಟಾಗಿದ್ದೀವಿ ಸರ್. ತೋರ್ಸಿ ಏನ್ ಮಂಜು ಜಾಸ್ತಿ ಫೇಮಸ್ ಆಗ್ಬಿಟ್ಟಿದೆ, ರೋಡ್ ಹೋಗ್ತಾ ಇದ್ರೆ ಸರ್ ಎಲ್ಲಾರು ನಮ್ನ ಸೆಲ್ಫಿ ತಗೊಂಡ್ರಿ ಫೋಟೋ ಹಿಡ್ಕೊಂಡಕ್ಕೆ ಎಲ್ಲ ಬರ್ತಾರೆ ಸರ್. ಆದ್ರೆ ನನಗ್ ನಾಚಿಕೆ ಆಗತ್ತೆ. ಅದೇನ್ ಮಾಡುತ್ತೆ ಸರ್, ಜನ ಅಭಿಮಾನಿಗಳು ಬಿಡ್ಬಾರ್ದಲ್ಲ ಸರ್, ಬಿಟ್ಕೊಡ್ಬಾರ್ದಲ್ಲ. ಅವ್ರ ಜೊತೆಲಿ ನಾನು ಭಾಗಿಯಾಗ್ಬಿಡ್ತೀನಿ ಸರ್. ಅವ್ರು ಹೇಳ್ದಂಗೆಲ್ಲ ಕೇಳ್ಬೇಕಲ್ಲ ಸರ್. ಅವ್ರಿಂದಲ್ಲ ಸರ್ ನಾವ್ ಬೆಳೀತಾ ಇರೋದು, ನಮ್ಮಿಂದ ಏನಿಲ್ಲ ಸರ್. ಅಭಿಮಾನಿಗಳಿಂದ ನಾವ್ ಬೆಳೀತಾ ಇದೀವಿ. ಅವ್ರಿಗೋಸ್ಕರ ನಾವ್ ಏನ್ ಬೇಕಾದ್ರೂ ಮಾಡೋಣ ಸರ್. ಕೆಟ್ಟದೊಂದ್ ಬಿಟ್ಟು ಇನ್ನೇನ್ ಬೇಕಾದ್ರೂ ಮಾಡೋಣ ಬಿಡಿ ಸರ್. ಜನಗಳಿಗೋಸ್ಕರ ಬದ್ಕೊಂಡ್ ಬಿಡಿ ಸರ್. ಏನ್ ಸರ್ ಈಗ ಅದ್ರಿಂದ ನಮ್ಮ ಅದ್ರೆಲ್ಲ ಏನಿಲ್ಲ ಸರ್. ಸರ್ ನನ್ ದುಃಖ ಎಲ್ಲ ಮರ್ಸ್ತಾರೆ ಸರ್ ಅವರು. ಬಂದು ಮಾತಾಡ್ಸಿ ಚೆನ್ನಾಗಿ ಖುಷಿಯಾಗಿ ಮಾತಾಡ್ಸಿ ನನ್ನ ನಗಿಸ್ತಾರೆ ಸರ್. ನನ್ ದುಃಖ ಎಲ್ಲ ಮರ್ಸ್ತಾರೆ ಸರ್. ನನ್ಗೆ ಎಷ್ಟೇ ಕಷ್ಟ ಬಿದ್ದು ಬಂದ್ರು ಮನೆ ಅವ್ರ ಜನ ನನ್ ನಗಿಸ್ತಾರಲ್ಲ ಸರ್, ನನ್ ಕಷ್ಟ ಎಲ್ಲ ಪರಿಹಾರ ಆಗ್ಬಿಡ್ತಾರೆ ಸರ್. ಅಷ್ಟೇ ಚೆನ್ನಾಗಿ ಜನ ನನ್ಗೆ ಬೆಂಬಲ ಕೊಡ್ತಾರೆ ಸರ್. ಹೌದು ಸರ್, ಇನ್ನ ಮುಂದೆ ರೀಲ್ಸ್ ಮಾಡ್ತೀನಿ, ಇನ್ನ ಜನಗಳನ್ನೆಲ್ಲ ಚೆನ್ನಾಗಿ ಖುಷಿಯಾಗಿ ಇರಿಸ್ತೀನಿ.
ಅವ್ರಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ ಸರ್. ಇಲ್ಲ ಸರ್, ಕೆಲ್ಸದವರು ನನ್ಗೆ ಸಪೋರ್ಟ್ ಮಾಡ್ತಾರೆ, ಸಾಥ್ ಕೊಡ್ತಾರೆ. ಇನ್ನ ಅವ್ರು ನನ್ನ ಬೆಳ್ಸಕ್ ಟ್ರೈ ಮಾಡ್ತಾ ಇದ್ದಾರೆ ಸರ್. ಹೌದು ಸರ್. ನಮ್ ಡೈರಿಲಿ ಸೂಪರ್ವೈಸರ್ ಅಶೋಕ್ ಸರ್ ಅಂತ ಇದ್ದಾರೆ. ಅವರಿಂದ ಸರ್ ನಾವ್ ಅನ್ನ ತಿಂತಾ ಇದೀವಿ ಸರ್ ನಿಜವಾಗ್ಲು. ಯಾಕೆ ಅಂದ್ರೆ ಹೇಳ್ಬೇಕಂದ್ರೆ ನನಗೆ ಹೊಟ್ಟೆ ಆಪರೇಷನ್ ಆಯ್ತು, ಅವ್ರು ಕರ್ಕೊಂಡೋಗಿ ಮೊಬೈಲ್ ಡೈರಿ ಹಾಲಿನ ಡೈರಿ CC ಅಲ್ಲಿ ಅಶೋಕ್ ಸರ್ ಅಂತ ಒಬ್ರು ಇದ್ದಾರೆ, ಅವ್ರು ಕರ್ಕೊಂಡೋಗಿ ನಮ್ ಕೆಲಸ ಕೊಟ್ರು ಸರ್. ಇವಾಗ ಅವರಿಂದ ನಾವ್ ಅನ್ನ ತಿಂತಾ ಇದೀವಿ ಸರ್. ಸರ್ ಬರೋ ಸಂಬಳ ಇಷ್ಟ ಅಷ್ಟರಲ್ಲೇ ಐತೆ ಸರ್. ಜೀವನ ನಡ್ಸೋದಕ್ಕೆ ಅಷ್ಟರಲ್ಲಿ ಕಷ್ಟ ಐತೆ. ಸಂಸಾರ ಈಗ ಚೀಟಿ ಕಟ್ಟಿದೀನಿ, ಮನೆ ಕಟ್ಟಕ್ ಸಾಲ ಮಾಡಿದೀನಿ, ತುಂಬಾ ಕಷ್ಟ ಇದೆ. ಆದ್ರಿಂದ ಸ್ವಲ್ಪ ಸಂಸಾರ ಸ್ವಲ್ಪ ಕಷ್ಟ ಸರ್.
ಸಂಸಾರ ಅಂತ
ಹೌದು ಸರ್. ಯಾಕಂದ್ರೆ ನಾವೇ ಗೌರ್ಮೆಂಟ್ ಎಂಪ್ಲಾಯಿಗಳಲ್ಲ ಸರ್, ಕಾಂಟ್ರಾಕ್ಟ್ ಲೆಕ್ಕದಲ್ಲಿ ಸೇರ್ಕೊಂಡಿದೀವಿ. ಬರೋದು ಒಂದ್ 12,000 ರೂಪಾಯಿ ಸಂಬಳ. ಈಗ ಮನೆಗೆ ಬಂಡವಾಳ ಹಾಕಿದೀನಿ, ಸಾಲ ಮಾಡಿದೀನಿ, ಸಾಲದಾರ ತೀರ್ಸೋದೇ ಸರ್ ಹೋಗುತ್ತೆ ಸರ್ ಜೀವನ ಮಾಡೋದು. ಇಲ್ಲ ಸರ್, ನಿಜವಾಗ್ಲೂ ನನ್ ಕನಸಲ್ಲಿ ಕಂಡಿಲ್ಲ ಸರ್. ನಾನು ಫೇಮಸ್ ಆಗ್ತೀನಿ ಅಂತ ನಂಗೆ ಗೊತ್ತೇ ಇಲ್ಲ ಸರ್. ನನ್ಗೆ ಈ ತರ ನನ್ನ ಫೇಮಸ್ ಮಾಡಿ ಜನ ಬೆಳೆಸ್ತಾರಂದ್ರೆ ತುಂಬಾ ಖುಷಿ ಆಗ್ತದೆ ಸರ್ ನಿಜವಾಗ್ಲು. ನನ್ಗೋಸ್ಕರ ಜನ ಎಲ್ಲಿದ್ದಾರೋ ನನ್ ಲೈಕ್ ಶೇರ್ ಮಾಡಿದ ತಕ್ಷಣ ಸರ್, ಅಪ್ಲೋಡ್ ಮಾಡಿದ ತಕ್ಷಣ ಜನ ನನಗೆ ಲೈಕ್ ಕೊಟ್ಟು ಫಾಲೋ ಮಾಡಿ ಶೇರ್ ಮಾಡ್ತಾರೆ ಸರ್. ಸೂಪರ್ ಸರ್. ನನಗೆ 5 ಕೋಟಿ ಕನ್ನಡಿಗರು ನನ್ಗೆ ಇರ್ಬೇಕಾದ್ರೆ ನಾನು ಯಾವ್ದಕ್ಕೂ ತಲೆ ಕೆಡ್ಸ್ಕೊಳಲ್ಲ ಸರ್. ಅವ್ರಿಗೆ ಆಸೆ ಎಲ್ಲ ಪೂರೈಸ್ಬಿಡ್ತೀನಿ ಸರ್. ಏನ್ ಬೇಕಲ್ಲ ಆಸೆ ಪೂರೈಸ್ಬಿಡ್ತೀನಿ ಸರ್. ನಾನು ಹಾಕಿದ್ರೆ ನನ್ಗೇನ್ ಬೇಜಾರಿಲ್ಲ ಸರ್. ಹೌದು ಸರ್, ನಮ್ ಸಂಬಂಧಿಕರದೆಲ್ಲ ಹೇಳಿದ್ರು, ಯಾಕ ಬೇಕು ನಿನ್ಗೆ ಈ ವಯಸ್ಸಲ್ಲಿ ರೀಲ್ಸ್ ಯಾಕ ಮಾಡ್ತೀಯಾ, ಮಾಡ್ಬೇಡ ಬಿಟ್ಬಿಡು ಅಂದ್ರೆ ಸರ್.
ಏನಂತ ಹೇಳಿದ್ರು?
ಯಾಕೆ ಸರ್ ಬೇಕು, ರೀಲ್ಸ್ ಮಾಡೋದ್ ಬಿಟ್ಬಿಟ್ರೆ ನಾನ್ ಕೆಟ್ಟೋಗ್ತೀನಿ ಸರ್. ರೀಲ್ಸ್ ಮಾಡೋದ್ ಬಿಟ್ರೆ ನಾನ್ ಕೆಟ್ಟೋಗ್ತೀನಿ ಸರ್. ಎಣ್ಣೆ ಅಂಗಡಿಗೆ ಹೋಗ್ಬೇಕಾಗತ್ತೆ ಸರ್, ಬಾರ್ಗೆ ಹೋಗ್ಬೇಕಾಗತ್ತೆ ಎಣ್ಣೆ ಹೊಡಿಯಕ್ಕೆ. ಆದ್ರೆ ನನ್ ರೀಲ್ಸ್ ಮಾಡೋದ್ರಿಂದನೇ ಸರ್ ನಾನು ಇವತ್ತು ಹುಷಾರಾಗಿರ್ಬೇಕಂದ್ರೆ, ಜೀವಂತವಾಗಿರ್ಬೇಕಂದ್ರೆ ರೀಲ್ಸ್ ನಿಂದ ಸರ್ ನಾನು ಇರೋದು ಸರ್. ಜೀವಂತವಾಗಿರ್ಬೇಕಂದ್ರೆ ರೀಲ್ಸ್ ಮಾಡಿದ್ರೆ ಸರ್ ಜೀವಂತವಾಗಿದ್ದೀನಿ ಸರ್. ಸರ್ 5 ಕೋಟಿ ಕನ್ನಡಿಗರು ನನ್ ಜೊತೆಲಿ ಇರ್ಬೇಕಾದ್ರೆ ನಾನು ಯಾವ್ದಕ್ಕೆ ಟೆನ್ಷನ್ ತಗೊಳಲ್ಲ ಸರ್. ಇನ್ನು ವಿಡಿಯೋ ಚೆನ್ನಾಗಿ ಮಾಡ್ತೀನಿ, 5 ಕೋಟಿ ಕನ್ನಡಿಗರು ಇನ್ನ ಖುಷಿ ಬೀಳಿಸ್ತೀನಿ ಸರ್. ಯಾವುದೇ ಕಾರಣಕ್ಕೆ ಇನ್ಸ್ಟಾಗ್ರಾಮ್ ನಿಲ್ಸಲ್ಲ. ಇನ್ಸ್ಟಾಗ್ರಾಮ್ ನನ್ ಪ್ರಾಣ ಸರ್. ನಾನೊಬ್ಬ ಪ್ರೀತಿಯ ಹುಚ್ಚ, ಅದರಲ್ಲೇ ನನ್ನ ಬದುಕು. ನೀನೇನು ಯೋಚಿಸಬೇಡ, ಭಯಪಡಬೇಡ, ನಿನ್ನನ್ನು ಪಡೆಯದೆ ನಾನು ಸಾಯಲ್ಲ. ಪ್ಲೀಸ್ ಪ್ಲೀಸ್ ಪ್ಲೀಸ್. ಸಂಬಂಧಿಕರು ಹೇಳಿದ್ರು ಸರ್ ಮಾಡ್ಬೇಡ ಅಂತ ಸರ್. ಅವ್ರಿಗೇನ್ ಸರ್, ಇವಾಗ ನನ್ ಒಂದ್ ತುತ್ತು ಅನ್ನ ಇಲ್ಲ ಅಂದ್ರೆ ಅವ್ರೇನ್ ತಂದಾಕ್ತಾರೆ ಸರ್? ಕಷ್ಟ ಬೀಳ್ಬೇಕು, ನಾವ್ ತಿನ್ಬೇಕು. ಯಾಕ್ ಸರ್ ಬೇಕು? ಈಗ ಸಂಬಂಧಿಕರು ಚೆನ್ನಾಗಿದ್ರೆ ಬಂದು ನೋಡ್ತಾರೆ, ಚೆನ್ನಾಗಿಲ್ಲ ಅಂದ್ರೆ ಅವ್ರು ಬಂದ್ ನೋಡಲ್ಲ ಸರ್. ಏನಾರ ನನ್ನ ಹತ್ರ ಸ್ವಲ್ಪ ಸ್ವಲ್ಪ ದುಡ್ಡೈತಂದ್ರೆ ಮಂಜುನ ಚೆನ್ನಾಗ್ ಮಾತಾಡ್ಸೋಣ ಅಂತ ಎಲ್ಲಾರು ಬರ್ತಾರೆ. ನನ್ನ ಹತ್ರ ಏನಿಲ್ಲ ಅಂದ್ರೆ ಯಾರು ಬರಲ್ಲ ಸರ್. ಸಂಬಂಧಿಕರು ಬರಲ್ಲ, ತಮ್ಮ ಅಣ್ತಮ್ಮಂದ್ರೆ ಬರಲ್ಲ ಸರ್. ಚೆನ್ನಾಗಿರೋ ಅಣ್ತಮ್ಮಂದ್ರು ಬರ್ತಾರೆ, ಸಂಬಂಧಿಕರು ಬರ್ತಾರೆ. ನಾನ್ ಕೆಟ್ಟೋದ್ರೆ ಅಣ್ತಮ್ಮಂದ್ರು ಬರಲ್ಲ, ಸಂಬಂಧಿಕರು ಬರಲ್ಲ ಸರ್. ಸುಮಾರು 20 ವರ್ಷ ಆಯ್ತು ಸರ್ ನಾನು ದೊಡ್ಡಬಳ್ಳಾಪುರಕ್ಕೆ ಬಂದು. ನನ್ಗೆ ಊಟ ಕೊಟ್ಟೈತೆ, ನೀರ್ ಕೊಟ್ಟೈತೆ. Doddaballapura sir number 1 sir. Doddaballapura ಅಂದ್ರೆ ಇಡೀ ಜಗತ್ತಲ್ಲಿ ದೊಡ್ಡದನ್ನೋದು ಯಾವ್ದಿಲ್ಲ ಸರ್. ನಮ್ ದೊಡ್ಡಬಳ್ಳಾಪುರ ಅಂತ ಒಂದ್ ಬಿಟ್ರೆ
Doddaballapura ಅನ್ನೋದು ಒಂದ್ ಬಿಟ್ರೆ, ದೊಡ್ಡದನ್ನೋದು ಒಂದ್ ಬಿಟ್ರೆ ಯಾವ ಊರು ದೊಡ್ಡದಿಲ್ಲ ಸರ್. ಯಾಕಂದ್ರೆ ನಮ್ ದೊಡ್ಡಬಳ್ಳಾಪುರ ಫೇಮಸ್ ಚಿತ್ರಾನ್ನ ಸರ್. ಆ ಚಿತ್ರಾನ್ನ ಬೆಲೆ ಕೊಡ್ಬೇಕು ಸರ್. ಯಾಕಂದ್ರೆ ಫೇಮಸ್ ಅಂದ್ರೆ ಚಿತ್ರಾನ್ನ. ಆ ಚಿತ್ರಾನ್ನ ಅಂದ್ರೆ ಸರ್ ನಾವು ದೊಡ್ಡವರು ಫೇಮಸ್ ಆಗಿರೋ ದೊಡ್ಡಬಳ್ಳಾಪುರ ಸರ್.
ಹಾಗಾದ್ರೆ ನಿಮ್ ಹುಟ್ಟೂರು ಯಾವ್ದು?
ಸ್ವಂತ ಊರು ನಮ್ ದೇವನಹಳ್ಳಿ, ದೊಡ್ಡಬಳ್ಳಾಪುರ ದೇವನಹಳ್ಳಿ ತಾಲೂಕು, ಸ್ವಂತ ಊರು ಬಿದ್ಲಿಪುರ ಸರ್. ನಾನು ಆಚೆ ಕಡೆ ಹೋಗ್ಬೇಕಂದ್ರೆ ನನಗೆ ನಾಚಿಕೆ ಆಗತ್ತೆ ಸರ್. ಅಷ್ಟೊಂದ್ ಜನ ನನಗೆ ಫ್ಯಾನ್ಸ್ಗಳಿದ್ದಾರೆ ಸರ್.
ಇವಾಗ ಮೊದ್ಲು ನಿಮ್ಮನ್ನ ಯಾರು ಗುರ್ತ ಹಿಡಿತಿರ್ಲಿಲ್ಲ, ಇವಾಗ ಗುರ್ತು ಹಿಡಿತಾರಲ್ಲ, ಏನ್ ಅನ್ಸುತ್ತೆ ನಿಮ್ಗೆ?
ಇಲ್ಲ ಸರ್, ಗುರ್ತಿಡಿತಾರಲ್ಲ ಸರ್. ನಿಜವಾಗ್ಲು ಗುರ್ತಿಡಿತಾರಂದ್ರೆ ಸಂಬಂಧಿಕರಲ್ಲೇ ನನ್ ಗುರಿ ನೋಡಲ್ಲ ಸರ್. ಆದ್ರೆ ನನ್ ಸಂಬಂಧಿಕರನ್ನ ನೋಡ್ತಾ ಇಲ್ಲ, ಆದ್ರೆ ಅಭಿಮಾನಿಗಳು ನನ್ನ ನೋಡಿ ಖುಷಿ ಬೀಳ್ತಾರಂದ್ರೆ ಸರ್, ಸಂಬಂಧಿಕರು ನೋಡ್ತಾ ಇಲ್ಲ ಸರ್, ಆದ್ರೆ ಪ್ರಪಂಚದಲ್ಲಿ ಜನ ನನ್ನ ಗುರ್ತಿಸ್ಬಿಟ್ಟು ಚೆನ್ನಾಗಿ ಖುಷಿ ಬೀಳ್ತಾರೆ ಸರ್. ನಿಜವಾಗ್ಲು ಹೇಳ್ಬೇಕಂದ್ರೆ ಅಭಿಮಾನಿಗಳೇ ಅಭಿಮಾನಿಗಳೇ ನಮ್ಮನೆ ದೇವರು, ನಿಮ್ಮಿಂದಲೇ ನಮ್ಮ ಉಸಿರು. ನಿಜವಾಗ್ಲು ಗುರು ಸೂಪರ್ ಗುರು. ಅಭಿಮಾನಿಗಳಿಂದ ನಾವು ಇಷ್ಟು ದಿವಸ ಬದುಕ್ತಾ ಇರೋದು ಗುರು. ಅಭಿಮಾನಿಗಳಿಲ್ಲ ಅಂದ್ರೆ ನಾವಿಲ್ಲ ಗುರು. ಹೌದು ಸರ್, ತಂದೆ ತಾಯಿನ ನೋಡ್ತೀವಿ, ಅಣ್ಣ ತಮ್ಮಂದ್ರು ನಮ್ಮ ಅತ್ತಿಗೆಯವರೆಲ್ಲ ಇದ್ದಾರೆ ಸರ್, ಅವರೆಲ್ಲ ಚೆನ್ನಾಗಿ ನೋಡ್ತೀವಿ, ಮಾತಾಡ್ತಾರೆ, ಚೆನ್ನಾಗಿ ಹೊಗಳ್ತಾರೆ.
ಅವರು ಇನ್ಸ್ಟಾಗ್ರಾಮ್ ರೀಲ್ಸ್ ಎಲ್ಲ ನೋಡೋರೆ.
ನೋಡ್ತಾ ಇದಾರೆ, ಚೆನ್ನಾಗಿ ಬೆಂಬಲ ಕೊಡ್ತಾ ಇದಾರೆ ಸರ್. ನಮ್ಮ ಅತ್ತಿಗೆ ಅವ್ರೆ, ಅಣ್ಣ, ನಮ್ಮ ಅತ್ತಿಗೆ ಅಣ್ಣಂದ್ರು, ನನ್ನ ತಮ್ಮಂದ್ರು ಎಲ್ಲಾರು ನನಗ್ ನೋಡಿ ಸಾಥ್ ಕೊಡ್ತಾ ಇದಾರೆ, ಖುಷಿ ಬೀಳ್ತಾರೆ. ಆದ್ರಿಂದ ಇನ್ಸ್ಟಾಗ್ರಾಮ್ ಮಾಡ್ತಾ ಇದೀನಿ ಸರ್. ಚೆನ್ನಾಗಿ ಸರ್, ನೀವು ರೀಲ್ಸ್ ಚೆನ್ನಾಗಿ ಮಾಡ್ತಾ ಇದೀರಿ, ಚೆನ್ನಾಗಿ ಕಾಮಿಡಿ ಮಾಡ್ತಾ ಇದೀರಿ ಸರ್. ನಿಮ್ ರೀಲ್ಸ್ ನಾವು ಕಾಯ್ತಾ ಇದೀವಿ ಸರ್. ಒಬ್ರು ಪೇಷಂಟ್ ನಿಮ್ ರೀಲ್ಸ್ ನೋಡಿ ನಮ್ಮ ಅಪ್ಪ ಎದ್ಬಿಟ್ಟ ಅಂತ ಹೇಳಿದ್ರೆ ಸರ್ ಹಾಸ್ಪಿಟಲ್ ಅಲ್ಲಿ. ನನ್ ರೀಲ್ಸ್ ನೋಡಿ ನಮ್ಮಪ್ಪ ಮೇಲಾಗೈತೆ ಸರ್ ಅಂತ ಹೇಳಿದ್ರೆ ಸರ್, ಹಾಸ್ಪಿಟಲ್ ಬೆಡ್ ಅಲ್ಲಿ ಬಿದ್ದಿದ್ರು ನಮ್ಮ ಅವರಪ್ಪ. ನನ್ ರೀಲ್ಸ್ ನೋಡಿ ನಕ್ಕಂಡ್ ನಕ್ಕಂಡ್ ಎದ್ರಂತೆ ಸರ್. ಆದ್ರಿಂದ ನಂಗೆ ತುಂಬಾ ಖುಷಿ ಆಯ್ತು ಸರ್. ಒಬ್ಬ ಪೇಷಂಟ್ ಹಾಸಿಗೆ ಇದ್ದವ್ರು ಮೇಲೆ ಇದ್ರಂದ್ರೆ, ನಮ್ ರೀಲ್ಸ್ ನೋಡಿ ಹಾಸಿಗೆ ಇದ್ರಂದ್ರೆ ಎಷ್ಟು ಖುಷಿ ಆಯ್ತು ಸರ್ ನನಗೆ. 5 ಕೋಟಿ ಕನ್ನಡಿಗರು ನನ್ನ ವಿಡಿಯೋ ನೋಡಿ, ಅವ್ರು ನನ್ನ ವಿಡಿಯೋ ನೋಡಿ ಮೆಚ್ಚಿ 1 ರೂಪಾಯಿ ಹಾಕಿದ್ರೆ ಸಾಕು ಸರ್, ನನ್ನ ಕಷ್ಟ ಸುಖಗಳೆಲ್ಲ ಪಾವನ ಆಗ್ಬಿಡ್ತದೆ ಸರ್ ನಿಜವಾಗ್ಲು. ನಾನು ಯಾಕಂದ್ರೆ ನಾನೇನ್ ಜಾಸ್ತಿ ಕೇಳಲ್ಲ ಸರ್, 10 ರೂಪಾಯಿ ಬೇಡ, 5 ರೂಪಾಯಿ ಬೇಡ, ನನ್ಗೆ 1 ರೂಪಾಯಿ ಹಾಕ್ಲಿ ಸರ್. ನಿಮ್ಮ ಪ್ರೀತಿಯಿಂದ 1 ರೂಪಾಯಿ ಹಾಕಿದ್ರೆ ನನ್ ಜೀವನ ಪಾವನ ಆಗುತ್ತೆ ಸರ್ ನಿಜವಾಗ್ಲು. ನಮ್ಗೆ 5 ಕೋಟಿ ಕನ್ನಡಿಗರ ಶಕ್ತಿ ನಮ್ಗಿದ್ರೆ ನನ್ಗೆ ಅದ್ರ ಮುಂದೆ ಯಾವ್ದಿಲ್ಲ ಸರ್, ಭಯ ಇಲ್ಲ ಸರ್. ಅವ್ರಿದ್ರು ಇರ್ಬೇಕಾದ್ರೆ ನಮ್ಗೆ ಭಯ ಇಲ್ಲ ಸರ್. Doddaballapura ತಾಲೂಕು, ರಾಜೀವ್ ಗಾಂಧಿ ಕಾಲೋನಿ, ಮಂಜುನಾಥ್ ಅಂತ sir. Lavana school degree college road, Madgandahalli road, degree college, Manjunath ಅಂತ ಸರ್. ಸ್ಕ್ಯಾನರ್ ಒಂದ್ ಹಾಕ್ತಿವಿ. ನಿಮ್ಮ ಪ್ರೀತಿಯಿಂದ ನಿಮ್ಮ ಕಿರುಕಾಣಿಕೆ ನಿಮ್ಗೆ ಏನ್ ಕೊಡ್ತೀರಾ ಅದ್ ಕೊಡಿ. 1 ರೂಪಾಯಿ ಹಾಕಿದ್ರೆ ಸರಿನಾ ಸರ್? ಇಲ್ಲಿ ಕನಿಷ್ಠ ಪಕ್ಷ 50 ಪೈಸೆ ಹಾಕಿದ್ರೆ ಸಾಕು ಸರ್. ನಿಮ್ಮ ಹೆಸರು ಹೇಳ್ಕೊಂಡು ನಾವು ಜೀವನ ಮಾಡ್ತೀವಿ ಸರ್. ಅವ್ರು ಬಂದು ನನ್ನ ಪರಿಸ್ಥಿತಿ ನೋಡಿ, ಕಷ್ಟ ಸುಖ ನೋಡಿ, ನನ್ನ ಕಷ್ಟ ನೋಡಿ ಅವ್ರು ಕೊಟ್ರು ಕೊಡ್ಬೋದು, ಇಲ್ದಿದ್ರೆ ಫೋನ್ ಪೇ ಮಾಡಿದ್ರು ಮಾಡ್ಬೋದು ಸರ್. ಯಾಕಂದ್ರೆ ನನ್ ಕಷ್ಟ ಇದೆ ಸರ್. ನೋಡಿ ಸರ್, ಹೊಟ್ಟೆ ಆಪರೇಷನ್ ಆಗೈತೆ. ನಾನ್ ಕಷ್ಟ ಬಿದ್ದು ದುಡಿಯಕ್ಕಾಗಲ್ಲ ಸರ್. ನನ್ನ ಕೈಲಿ ಕಷ್ಟ ಬಿದ್ದು ಜಾಸ್ತಿ
ಜಾಸ್ತಿ ದುಡಿಯಕ್ಕಾಗಲ್ಲ ಸರ್, ಕಷ್ಟ ಬೀಳಕ್ಕಾಗಲ್ಲ. ಆದ್ರಿಂದ ಒಂದ್ 15 ದಿವಸ ಕೆಲ್ಸಕ್ಕೆ ಹೋದ್ರೆ ಒಂದ್ ವಾರ ರಜಾ ಹಾಕ್ತೀನಿ ಸರ್. ಬಿಲ್ಡಿಂಗ್ ಮೇಲಿಂದ ಬಿದ್ದ್ಬಿಟ್ಟು ಹೊಟ್ಟೆ ಆಪರೇಷನ್, ಬೇರೆ ಕಡೆ ಗಾರೆ ಕೆಲ್ಸಕ್ಕೆ ಹೋಗ್ತಿದ್ದೆ ಸರ್.
ಯಾವ ಬಿಲ್ಡಿಂಗ್ ಇದೆ?
ಅಲ್ಲಿಂದ ಕೆಲಸದಿಂದ ಕೆಳಗ್ ಬಿದ್ದ್ಬಿಟ್ಟು ಹೊಟ್ಟೆ ಆಪರೇಷನ್ ಆಯ್ತು ಸರ್. ಆದ್ರಿಂದ ಜಾಸ್ತಿ ಕೆಲಸ ಮಾಡಕ್ಕಾಗಲ್ಲ. ಈಗ ಮನೆ ಸಾಲ ಮಾಡಿದೀನಿ, ಸಾಲ ಕೊಟ್ಟಿರೋ ಸುಮ್ನೆ ಬಿಡಲ್ಲ ಸರ್. ಅದಕ್ಕೋಸ್ಕರ ಗಾರೆ ಕೆಲ್ಸಕ್ಕೆ ಹೋಗ್ತೀನಿ. ಏನೇ ಕೆಲಸ ಆಗ್ಲಿ ಸರ್, ಲಾಸ್ಟ್ ಅಲ್ಲಿ ಸಗಣಿ ಬಾಚ್ ಅಂದ್ರೆ ಬಾಚ್ಬಿಡ್ತೀನಿ ಸರ್. ಪೇಂಟ್ ಕೆಲಸ ಮಾಡ್ತೀನಿ, ಗಾರೆ ಕೆಲಸ ಮಾಡ್ತೀನಿ, ಡ್ರೈವಿಂಗ್ ಕೆಲಸ ಮಾಡ್ತೀನಿ ಸರ್. ಪ್ರತಿ ಒಂದು ಕೆಲಸನೂ ಮಾಡ್ತೀನಿ ಸರ್. ಯಾಕಂದ್ರೆ ತುಂಬಾ ಜೀವನ ಕಷ್ಟ ಇದೆ ಸರ್ ನನಗೆ. ನಮಸ್ಕಾರ ಸರ್.